ಈಗ ನಾವು ಯಾವ ಪ್ರಾಬ್ಲಮ್ ಸ್ಟಾರ್ಟ್ ಮಾಡ್ತಿದ್ದೀವಿ ಅಂದ್ರೆ, ಈಗ ನಾವು ಹೇಳ್ತಿದ್ದೇವಲ್ಲ, ಈಗ ಲಾಸ್ಟ್ ಪ್ರಾಬ್ಲಮ್ ನೋಡಿದ್ವಿ ಏನಂತ, ಈ ಪ್ರೊಸೆಸ್ ಕಾಸ್ಟಿಂಗ್ ಒಳಗೆ ಒಂದು ಸಣ್ಣ ಪ್ರಾಬ್ಲಮ್ ಜಾಬ್ ಇದು ಜಾಯಿಂಟ್ ಕಾಸ್ಟಿಂಗ್ ಅಂತೇಳಿ. ಹಿಂಗೆ ಈ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಎಲ್ಲ ಮಾಡ್ತಿದ್ವಿ. ಆಪ್ರೇಟಿಂಗ್ ಆ್ಯಂಡ್ ಸರ್ವಿಸ್ ಕಾಸ್ಟಿಂಗ್ ಅಂತ ಒಂದು ಚಾಪ್ಟರ್ ಇತ್ತು ನಿಮಗೆ. ಅದರೊಳಗೆಲ್ಲ ನಾವು ಪ್ಯಾಸೆಂಜರ್ ಕಿಲೋಮೀಟರ್ ಲೆಕ್ಕ ಮಾಡ್ತೀವಿ. ಸೊ ಮತ್ತೆ ಇನ್ನೊಂದು ಟನ್ಸ್ ಕಿಲೋಮೀಟರ್ ಲೆಕ್ಕ ಮಾಡ್ತೀವಿ. ಲಾರಿ ಇತ್ತಂದ್ರೆ ಟನ್ಸ್ ಕಿಲೋಮೀಟರ್, ಬಸ್ ಇತ್ತಂದ್ರೆ ಪ್ಯಾಸೆಂಜರ್ ಕಿಲೋಮೀಟರ್ ಲೆಕ್ಕ ಮಾಡ್ತೀವಿ. ಬಟ್ ಇದೇ ಚಾಪ್ಟರ್ನೊಳಗೆ 5 ಮಾರ್ಕ್ಸಿಗೆ ಮೋಸ್ಟ್ ಟೈಮ್ ಕೇಳ್ತಿದ್ದ, ಈಗ 2 ವರ್ಷ ಆತನ ಕೇಳಿಲ್ಲ ಅಷ್ಟೇ. ಯಾವುದಂದ್ರೆ ಕ್ಯಾಂಟೀನ್ ಪ್ರಾಬ್ಲಮ್ ಅಂತೇಳಿ, canteen related, canteen service related. ಅಂದರೆ ಫಾರ್ ಎಕ್ಸಾಂಪಲ್ ಈಗ ಒಂದು ಸ್ಟೂಡೆಂಟ್ ಹಾಸ್ಟೆಲ್ ಐತೆ ಅಂತ ತಿಳ್ಕೊರಿ, ಅಥವಾ ವರ್ಕರ್ಸ್ ಅವ್ರಿಗೆ ಇಂಥ ಕ್ಯಾಂಟೀನ್ ಫೆಸಿಲಿಟಿ ಕೊಟ್ಟಾಗ ಅವ್ರಿಗೆ ಒಂದು ಪ್ರಾಬ್ಲಮ್ ಕೊಡ್ತಾರೆ, ಅದ್ರ ಮೇಲೆ ಯಾವ ಥರ ಮಾಡ್ತೀವಿ ಅನ್ನೋದು ಈ ಪ್ರಾಬ್ಲಮ್ ಆ್ಯಕ್ಚುಲಿ. ಯಾವುದು ಅಂತಂದ್ರೆ ಕ್ಯಾಂಟೀನ್ ಬೇಸ್ಡ್ ಪ್ರಾಬ್ಲಮ್ಸ್. ಎದ್ರಾಗಿದು ಯಾವ ಚಾಪ್ಟರ್ನಾಗ?
Operate
operating chapter ಒಳಗೆ, ಆಪ್ರೇಟಿಂಗ್ ಕಾಸ್ಟಿಂಗ್ ಅಥವಾ ಇನ್ನೊಂದು ಏನಂತ ಕರಿತೀವಿ ಅದಕ್ಕೆ ನಾವು service casting chapter ಒಳಗೆ.
service
ಎಷ್ಟು ಮಾರ್ಕ್ಸಿಗೆ ಕೇಳ್ತಾನೆ ಅದನ್ನ? 5 ಮಾರ್ಕ್ಸಿಗೆ.
5 marks.
ಬೇಕಾದ್ರೆ ನೀವು ಕ್ವಶನ್ ಅಬ್ಸರ್ವ್ ಮಾಡಿರಿ, 2016, 2018, 19 ಮತ್ತೊಮ್ಮೆ ಕೇಳ್ಯಾನ, ಅಥವಾ ಮತ್ತು 22 ಏನೋ ಕೇಳಿದ್ದ. ಬಟ್ ಒನ್ ಥಿಂಗ್ ಕೇಳಿದ್ರೆ ಮಾಡ್ರಿ ಅನ್ನೋ ಕಾರಣಕ್ಕೆ ಇಲ್ಲಿ ಹಾಕ್ತೀವಿ. Service costing, page number 2. Okay, 2016 year question paper, problem number 5.
ಏನು ಮಾಡತ್ತಿ?
Problem number 5.
ಕೆಲಸ.
Okay, shall we start now? Start ಮಾಡೋಣ. So what is the problem there? KMC runs a canteen. KMC run a canteen for the benefit of the students. It provides the breakfast and lunch to the students at a subsidized rate of 40% of the actual cost. ಅಂದ್ರೆ ಆಕ್ಚುಯಲ್ ಕಾಸ್ಟ್ ಎಷ್ಟಾಗೈತಿ, ಅದ್ರಾಗ 40% ಸಬ್ಸಿಡಿ ಒಳಗೆ ಅದೇನು ಮಾಡತ್ತಿ, ಕ್ಯಾಂಟೀನ್ ನಡ್ಸಾಕತೈತಿ. ಯಾರಿಗೆ ಬೆನಿಫಿಟ್ಗೆ? ಸ್ಟೂಡೆಂಟ್ ಬೆನಿಫಿಟ್ಗೆ. ಅಂಡರ್ಸ್ಟ್ಯಾಂಡ್ ಆತಾ? ಸೊ ಮುಂದೆ ಏನು ಹೇಳ್ತೈತೆ ಅಂತಂದ್ರೆ, from the following information relating to the month of January 2016, calculate subsidy for student. ಅವ್ರು ಏನು ಕಂಡಿಡಿ ಅಂತ ಹೇಳ್ಯಾರ, ಈಗ ಸಬ್ಸಿಡಿ ಕಂಡಿಡಿ ಅಂತ ಹೇಳ್ಯಾರ. ಸಬ್ಸಿಡಿ ನಮಗೆ ಗೊತ್ತಿರೋ ಪ್ರಕಾರ ಎಷ್ಟೈತಿ? 40% of the actual cost.
40% actual.
Actual cost ಎಷ್ಟು ಬರುತ್ತೆ ಅಂಥದ್ದು ಪರ್ ಸ್ಟೂಡೆಂಟ್ ಕಂಡುಹಿಡಿಬೇಕಂತ. ಅದು ಹೆಂಗೆ ಕಂಡುಹಿಡಿಬೇಕು ಅನ್ನೋದು ನೋಡೋಣ ಅಂತ. ಕೆಳಗೆ there are given some items. Okay, ಯಾವ್ಯಾವ ಎಕ್ಸ್ಪೆನ್ಸಸ್ ಅವು? Provisions, salary and wages, miscellaneous expenses, consumables and next one gas and electricity ಅಂತ ಹೇಳಿ ಇಷ್ಟು ಕೊಟ್ರ.
Gas.
ಕೆಳಗೆ ಎಫ್ ಐಟಮ್ ಭಾಳ ಇಂಪಾರ್ಟೆಂಟ್ ನಮಗೆ. ನಂಬರ್ ಆಫ್ ಸ್ಟೂಡೆಂಟ್ಸ್ ಎಷ್ಟು ಅಂತ ಹೇಳ್ಯಾರ?
500.
500 ಸ್ಟೂಡೆಂಟ್ಸ್. ಇಷ್ಟು ಈ ಲೆಕ್ಕ. ಅದಕ್ಕೋಸ್ಕರ ನಾ ಏನು ಮಾಡ್ತೀನಿ ಅಂದ್ರೆ ಇಲ್ಲಿ ಒಂದು ಕಾಸ್ಟ್ ಶೀಟ್ ಅಂತ ಹಾಕ್ತೀನಿ, ಅಥವಾ ಆಪರೇಟಿಂಗ್ ಕಾಸ್ಟ್ ಶೀಟು ಅಥವಾ ಸರ್ವಿಸ್ ಕಾಸ್ಟಿಂಗ್ ಕಾಸ್ಟ್ ಶೀಟ್ ಅಂತ ಹೇಳ್ಬೋದು ನೀವು. ಅದಕ್ಕೆ ಹೆಡ್ಡಿಂಗ್ ಹಾಕ್ತೀವಿ. ಜಸ್ಟ್ ನಾವು ಬೇಕಾದ್ರೆ ಏನಂತ ಹಾಕೋಣ ಈಗ, ಕಾಸ್ಟ್ ಶೀಟ್ ಆಫ್ ಯಾವ ಕಂಪ್ನಿ ಅದು? KMC.
ಹೌದಾ? ಕ್ಯಾಂಟೀನ್ ಅಲ್ಲ, KMC ಕಂಪ್ನಿದು ಅದು. ಆ್ಯಕ್ಚುಲಿ ಅವರೊಂದು ಕ್ಯಾಂಟೀನ್ ನಡ್ತಿದ್ದು KMC ಅದು. KMC ಒಂದು ಕ್ಯಾಂಟೀನ್ ರನ್ ಮಾಡತ್ತಾರ ಫಾರ್ the benefit of ಯಾರಿಗೆ? ಸ್ಟೂಡೆಂಟ್ಗೆ.
Students.
ಎಷ್ಟು ಪರ್ಸೆಂಟ್ ಸಬ್ಸಿಡಿ ಕೊಡತ್ತಾರ ಅವರು?
40%.
40% ಸಬ್ಸಿಡಿ ಕೊಡತ್ತಾರ. ಅದು ನೆನಪಿರ್ಬೇಕು ನಮಗೆ. ಅದಕ್ಕೆ ಪರ್ಟಿಕ್ಯುಲರ್ ಒಂದು ಅಮೌಂಟ್ ಕಾಲಮ್ ಮಾಡೋಣ. ಒನ್ ಬೈ ಒನ್ ಅಷ್ಟು ಕಾಸ್ಟ್ ಬರೋಣ. ಪ್ರಾವಿಷನ್ಸ್ ಐತಾ?
Yes.
Provisions ಎಷ್ಟೈತೆ ಹೇಳ್ರಪ್ಪ?
10,000.
10,000 ಆಯ್ತಾ? Okay, it's clear. Salary and wages ಐತಾ?
Yes sir.
ಎಷ್ಟೈತಿ P?
6,000.
6,000 ಆಯ್ತಾ? Very good. Next ಒಂದು ಯಾವ್ದದು?
Miscellaneous expense 3,000.
miscellaneous expenses ಎಷ್ಟೈತೆ ಅದು? 3,000 ಐತೆ. Okay, clear. Next ಒಂದು ಕನ್ಸ್ಯೂಮಬಲ್ಸ್ ಐತಾ?
Yes sir.
Consumables ಎಷ್ಟೈತೆ ನೋಡ್ರಿ ಅದು?
5,000.
5,000 ಐತೆ. ಓಕೆ, ನೆಕ್ಸ್ಟ್ ಒಂದು ಯಾವ್ದದು? ಗ್ಯಾಸ್ ಅಂಡ್ Electricity ಐತಾ?
Gas. Yes sir.
ಎಷ್ಟದು?
6,000.
6,000 ಐತೆ. It's clear ಅಲ್ವಾ ಎಲ್ಲರಿಗೂ? Make it total.
Yes sir.
Total overhead is equal to how much?
26, 30, 30 sir.
5, ಇದು ನಾನು ತೊಗೊಂಡು 16, 19, 24, 30 ಆಗತ್ತೆ ನೋಡ್ರಿ.
Yes sir.
30,000 ಆಯ್ತಾ ಇದು? ಹಂಗಂದ್ರೆ ಇಲ್ಲಿ ಬರಿಬೇಕು ಕಾಸ್ಟ್ ಫಾರ್ ಸ್ಟೂಡೆಂಟ್. ಒಂದು ಸ್ಟೂಡೆಂಟ್ಗೆ ಎಷ್ಟು ಕಾಸ್ಟ್ ಆಕತಿ ಅನ್ನೋದು ನೋಡ್ಬೇಕು ಈಗ ನಾವು. ಅರ್ಥ? ಇಲ್ಲಿ ಸ್ಟೂಡೆಂಟ್ ಇದ್ರೆ ಸ್ಟೂಡೆಂಟ್, ಎಂಪ್ಲಾಯಿ ಇದ್ರೆ ಎಂಪ್ಲಾಯಿ ಅಂತ ತಗೋಬೇಕು, ಹೌದಾ? ಅವ್ರು ಏನು ಕೊಟ್ಟಿರ್ತಾರೆ ಅದ್ರ ಬೇಸ್ ಮೇಲೆ. ಹಂಗಂದ್ರೆ ಫಾರ್ಮುಲಾ ಏನಂದ್ರೆ total overhead divided by number of students ಅಂತೇಳಿ. ಸರಿ, ಟೋಟಲ್ ಓವರ್ ಹೆಡ್ ಎಷ್ಟು ಬಂದಿತ್ತು ಹೇಳ್ರಿ?
30,000.
30,000 divided by number of students ಎಷ್ಟಿದ್ರು?
500.
ಹಂಗಂದ್ರೆ ಆನ್ಸರ್ 60 per students.
60.
ಇದು ಆ್ಯಕ್ಚುಯಲ್ ಕಾಸ್ಟ್. ಏನಿದೆ ಆ್ಯಕ್ಚುಯಲ್ cost ಎಷ್ಟು ಬಂತು?
Cost
60 per student. But what they said in the problem? ಪ್ರಾಬ್ಲಮ್ನಾಗ ಏನು ಹೇಳ್ಯಾರ ಅವರು? What have to find?
40% subsidy
Calculate the subsidy for student ಕಂಡಿಡಿ ಅಂತ ಹೇಳ್ಯಾರ ಅವರು. ಹಂಗಂದ್ರೆ ಸಬ್ಸಿಡಿ ಫಾರ್ ಸ್ಟೂಡೆಂಟ್ ಇಲ್ಲೇ ಮಾಡ್ಬಿಡೋಣ, ಮುಗಿದು ಹೋಗ್ಬಿಡುತ್ತೆ. ಸಬ್ಸಿಡಿ, ಸಬ್ಸಿಡಿ ಏನದು For student ಕಂಡುಹಿಡಬೇಕು.
per student.
ನಿಮಗೆ ಗೊತ್ತಿರೋ ಪ್ರಕಾರ ಅವ್ರು ಹೇಳ್ಯಾರ ಏನಂತ? 40% ಆಫ್ ಏನಂತ?
Actual cost.
Actual cost. ಸರಿ, 40% ಆಫ್ ಆ್ಯಕ್ಚುಯಲ್ ಕಾಸ್ಟ್ ಈಗ ಬಂತಲ್ಲ, ಪರ್ ಸ್ಟೂಡೆಂಟ್ ಎಷ್ಟು ಬಂದೈತಿ?
60.
ಪರ್ ಸ್ಟೂಡೆಂಟ್ ಹಂಗಂದ್ರೆ ಎಷ್ಟು ಆಗ್ತದ?
24.
ಆರ್ನಾಲ್ಕಲ್ಲಿ 24, 24 ರೂಪಾಯಿ ಆಗ್ತದೆ. ಸಬ್ಸಿಡಿ ಫಾರ್ ಸ್ಟೂಡೆಂಟ್ ಎಷ್ಟು ರೂಪಾಯಿ ಆತ ಹೇಳ್ರಿ?
24.
24 ರೂಪಾಯಿ. The problem is over. Clear ಆಗ್ತದೆ ಅನ್ಕೊಂತೀನಿ ಎಲ್ಲರಿಗೂ. So clear?
10 ಮಾರ್ಕ್ಸ್ ಏನು ಬರಲ್ಲ.
No.